ನನ್ನ ಹೆಸರು ಜಯರಾಮ್ ಅಂತ. ನಾನು ಈಗ ಹಾಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪ್ಪಾರ ಸಂಘದ ಜಿಲ್ಲಾಧ್ಯಕ್ಷನಾಗಿ ಮತ್ತು ಗೌರಿಬಿದನೂರು ನಗರಸಭೆಯ ನಾಮನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ನಾನು ಈಗ ಎಲ್ಲ ಸಮಾಜಮುಖಿ ಕಾರ್ಯಕ್ರಮಗಳು ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ದೀನಿ. ಹಾಗೆ ನಾವು ಮುಂದಿನ ತಿಂಗಳು ಜೂನ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಭಗೀರಥ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಕೆಲಸ ಕಾರ್ಯಗಳನ್ನು ನಮ್ಮ ಸ್ನೇಹಿತರಾದ ಕೃಷ್ಣಮೂರ್ತಿ, ಪುಟ್ಟಸ್ವಾಮಿ, ಮದ್ದಪ್ಪ, ಇನ್ನು ಹಲವಾರು ರಾಮಂಜಿನಪ್ಪ, ಸುಮಾರು ಮಂದಿ ಎಲ್ಲ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾವು ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶ ಮ ಏನಂದರೆ, ಸಮಾಜದವರು ಆವಾಗಿಂದ ಆಗಿಂದ ಹಾಗೆ ಒಟ್ಟಾಗಿ ಬೆ ಬೆಳಿಬೇಕು, ಒಟ್ಟಾಗಿ ಬೆರಿಬೇಕು. ಆಗಲೇ ನಮ್ಮ ಸಮಾಜ ಒಗ್ಗಟ್ಟನ್ನ ಇದು ತೋರಿಸೋದು. ಆ ಒಗ್ಗಟ್ಟಾಗಲಿ ಅಂತಲೇ ಈ ಕಾರ್ಯಕ್ರಮ ಮಾಡೋದು. ಅದೇ ಅದರಲ್ಲಿ ನಮ್ಮ ಸಮಾಜದ ಕಾರ್ಯಕ್ರಮಗಳು, ನಮ್ಮ ಕಷ್ಟ ಸುಖಗಳು, ನಮ್ಮ ಜನಪ್ರತಿನಿಧಿಗಳಾದ ನಮ್ಮ ಶಾಸಕರು ಆಗಲಿ ಮತ್ತು ಸ್ವಾಮೀಜಿಗಳಾಗಲಿ ಇವರ ಹತ್ರ ನಾವು ಹೇಳ್ಕೊಂಡು ನಮ್ಮ ಸಮಸ್ಯೆಗಳನ್ನು ಆ ವೇದಿಕೆಯಲ್ಲಿ ಬಗೆಹರಿಸ್ಕೋಬೇಕು. ಆ ಉದ್ದೇಶದಲ್ಲಿ ನಮ್ಮ ಭಗೀರಥ ಸ್ವಾಮೀಜಿಗಳಾದ ಡಾಕ್ಟರ್ ಶ್ರೀ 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 ಪುರುಷೋತ್ತಮಾನಂದ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಮುಖ್ಯ ಅತಿಥಿಗಳು ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಕೆ ಎಚ್ ಪುಟ್ಟಸ್ವಾಮಿ ಗೌಡರು ಸಾರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಸಮಾಜದ ಎಲ್ಲ ತಾಲ್ ರಾಜ್ಯಾದ್ಯಂತ, ತಾಲೂಕೊಂದೆಲ್ಲ ರಾಜ್ಯಾದ್ಯಂತ ಮುಖ್ಯ ಅತಿಥಿಗಳು ನಮ್ಮ ಸಮಾಜದವರ I A S, K A S ಅಧಿಕಾರಿಗಳು ಮತ್ತು ರಾಜಕೀಯವಾಗಿರುವಂಥ ಅಧಿಕಾರಿಗಳು, ರಾಜಕೀಯವಾಗಿರುವ ಜನಪ್ರತಿನಿಧಿಗಳು ಸಹ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಿ ಜರುಗಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ.
ಚಾಲಕರಿದ್ದಾರೆ.
ಈಗಾಗಲೇ ನಾನು ಈ ಹಿಂದೆ ಉಪ್ಪಾರ ಸಂಘದ ಪ್ರಧಾನ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ, ಅದಕ್ಕಿಂತ ಹಿಂದೆ ಸದಸ್ಯನಾಗಿದ್ದೆ, ಹಾಗೆ ಅಧ್ಯಕ್ಷನಾಗಿದ್ದೆ, ತಾಲೂಕು ಮಟ್ಟ ತಾಲೂಕು ಸಂಘದ ಅಧ್ಯಕ್ಷನು, ಈಗ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನಾನು ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ಸತತವಾಗಿ ನಮ್ಮ ಸಮಾಜದವ್ರು ಯಾವ್ಯಾವ ಊರುಗಳಲ್ಲಿದ್ದಾರೆ, ಯಾವ ಹಳ್ಳಿಗಳಲ್ಲಿದ್ದಾರೆ ಎಲ್ಲರಿಗೂ ಭೇಟಿ ಕೊಟ್ಟು ನಮ್ಮ ಅಧ್ಯಕ್ಷರು, ನಮ್ಮ ಸಿಬ್ಬಂದಿ ಅಂದರೆ ನಮ್ಮ ಕಾರ್ಯಕಾರಿ ಸಮಿತಿ ಸಮಿತಿ ಸದಸ್ಯರು ಏನಿದ್ದೀವಿ ಎಲ್ಲರೂ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಎಲ್ಲ ಒಗ್ಗಟ್ಟು ಮೂಡಿಸಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಹೆಚ್ಚಿನ ಜನಸಂಖ್ಯೆ ಇರುವಂಥ ಕಡೆ ಭಗೀರಥ ಜಯಂತಿ ಮಾಡಬೇಕು ಅಂತೇಳಿ ಎಲ್ಲ ಹಳ್ಳಿಗಳಲ್ಲೂ ಹೆಚ್ಚು ಕಡಿಮೆ ಸರಿಸುಮಾರು ನಮ್ಮ ಭಾಗದಲ್ಲಿರುವಂಥ ಎಲ್ಲ ಹಳ್ಳಿಗಳಲ್ಲೂ ಉಪ್ಪಾರರು ವಾಸವಾಗಿರ್ತಕ್ಕಂಥ ಹಳ್ಳಿಗಳಲ್ಲಿ ಈಗಾಗಲೇ ಭಗೀರಥ ನಾಮಫಲಕವನ್ನು ಅಳವಡಿಸಿ ಅದ್ಧೂರಿಯಾಗಿ ಜಯಂತ್ಯೋತ್ಸವ ಮಾಡ್ತಾಯಿದ್ದೀವಿ. ಈ ದಿನ ಅಂದರೆ ಇವತ್ತು ಈ ದಿನ ಏನು ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ದೇವಗಾನಹಳ್ಳಿ, ನಮ್ಮ ಪಕ್ಕದ ಕಸ್ಬಾ ಹೋಬಳಿ, ಕಸ್ಬಾ ವಿಲೇಜ್ ಅದು. ದೇವಗಾನಹಳ್ಳಿಯಲ್ಲಿ ಭಾಳಷ್ಟು ಜನ ಉಪ್ಪಾರ ಸಮಾಜದವರು ಇರೋದ್ರಿಂದ ಅಲ್ಲೂ ಸಹ ಈ ದಿನ ಅದ್ಧೂರಿಯಾಗಿ ಜಯಂತಿ ಮಾಡಿದ್ದಾರೆ. ನಾವು ನಮ್ಮ ತಂಡದವರು ಎಲ್ಲ ಮುಖ್ಯ ಅತಿಥಿಗಳಾಗಿ ಹೋಗಿ ಆ ಸಮ ಸಮಾರಂಭದಲ್ಲಿ ಭಾಗವಹಿಸಿ ಅವರ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿದ್ದೇವೆ. ಇದೇ ರೀತಿ ಎಲ್ಲ ಹಳ್ಳಿಗಳಲ್ಲೂ ಭಾಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ. ಆ ಅದ್ಧೂರಿಯಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಒಗ್ಗಟ್ಟು ಅನ್ನೋದು ಹೆಚ್ಚಾಗ್ತಾ ಇದೆ ಸಮಾಜದ ಪ್ರಜೆಗಳಲ್ಲಿ.
ಜಾಗೃತಿ ಆಗ್ತೈತೆ ಸಮಾಜ.
ಮತ್ತು ನಾವು ಅಲ್ಲಲ್ಲಿ ಸಂಘಟನೆ ಮಾಡ್ತಾ ಇರೋದ್ರಿಂದ ಪಂಚಾಯತಿ ಮಟ್ಟದಲ್ಲೂ ತಾಲ್ಲೂಕು ಪಂಚಾಯತಿ ಮಟ್ಟದಲ್ಲೂ ನಮ್ಮ ಸಮಾಜನ ಗುರುತಿಸಿ ನಮ್ಮ ಕಾ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತಾ ಇದ್ದಾವೆ. ಇದಕ್ಕಿಂತ ಮುಖ್ಯವಾಗಿ ನಾವು ಸಂಘಟನೆ ಸ್ಟಾರ್ಟ್ ಮಾಡಿದಾಗ ಮಾಡಿದಾಗಲಿಂದ ಹೆಚ್ಚು ಕಡಿಮೆ ಎಲ್ಲ ಸರ್ಕಾರಿ ಶಾಲೆ, ತಾಲೂಕು ಕಚೇರಿ ಮತ್ತು ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿ ಭಗೀರಥ ಜಯಂತ್ಯೋತ್ಸವ ಮಾಡಬೇಕು ಅಂತ ನಾವೇನು ತಾಲೂಕು ಮಟ್ಟದ ದಂಡಾಧಿಕಾರಿಗಳ ತಹಶೀಲ್ದಾರ್ ಇರ್ಬೋದು, ಮತ್ತು ಡಿ ಒ ಇರ್ಬೋದು, ತಾಲೂಕು ಪಂಚಾಯತಿ ಇ ಒ ಇರ್ಬೋದು, ಎಲ್ಲರಿಗೂ ಮೆಮೊರಂಡಮ್ ಕೊಟ್ಟು ಎಲ್ಲರೂ ಕಡ್ಡಾಯವಾಗಿ ಶಾಲಾ ಶಾಲಾ ಕಾಲೇಜುಗಳು ಮತ್ತು ಗ್ರಾಮ ಪಂಚಾಯತಿಗಳು ಮತ್ತು ತಾಲೂಕು ಕಚೇರಿಗಳು ಎಲ್ಲ ಕಡ್ಡಾಯವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ಪತ್ರದ ಮುಖಾಂತರ ಮನವರಿಕೆ ಮಾಡಿ ಹಾಗೆ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಹೆಚ್ಚು ಕಡಿಮೆ ಈ ವರ್ಷ ಅಂತೂ ಈ ಎಲ್ಲ ಸುಮಾರು ಸರಿಸುಮಾರು ತೊಂಬತ್ತು ಪರ್ಸೆಂಟ್ ಮಾಡಿದ್ದಾರೆ. ಅದು ನಾವೆಲ್ಲ ಮಾಹಿತಿ ತೊಗೊಂಡಿದ್ದೀವಿ. ಏಳನೇ ತಾರೀಕು ನಾವೇನು ಭಗೀರಥ ಜಯಂತಿ ಮಾಡಬೇಕು ಅಂತ, ಅದ್ಧೂರಿಯಾಗಿ ಭಗೀರಥ ಜಯಂತಿ ಮಾಡಬೇಕು ಅಂತ ನಾವೇನು ಹಮ್ಮಿಕೊಂಡಿದ್ದೀವಿ, ಆ ಸಮಾವೇಶದಲ್ಲಿ, ಆ ಜಯಂತ್ಯೋತ್ಸವದಲ್ಲಿ ನಮ್ಮ ಜನಪ್ರಿಯ ಶಾಸಕರ ಶಾಸಕರ ಉಪಸ್ಥಿತಿಯಲ್ಲಿ, ಹಾಗೆ ನಮ್ಮ ಸ್ವಾಮೀಜಿಗಳ ಉಪಸ್ಥಿತಿ ಮತ್ತು ರಾಜ್ಯಾದ್ಯಂತ ಮೂಲ ಮೂಲೆಯಿಂದ ಬಂದಿರತಕ್ಕಂಥ ಸಾಹಿತಿಗಳು ಬರ್ತಾ ಇದ್ದಾರೆ ಆ ಕಾರ್ಯಕ್ರಮಕ್ಕೆ. ರಾಜ್ಯ ಮಟ್ಟದ ಉಪ್ಪಾರ ಸಾಹಿತಿಗಳು ಬರ್ತಾ ಇದ್ದಾರೆ, ಆ ಸಾಹಿ ಅಧ್ಯಕ್ಷರು ಬರ್ತಾ ಇದ್ದಾರೆ, ಸಾಹಿತಿಗಳ ಅಧ್ಯಕ್ಷರಾದಂಥ ಶ್ರೀಯುತ ಮಲ್ನಾಡ್ ಅವ್ರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಇವರೆಲ್ಲರ ಉಪಸ್ಥಿತಿ ಮತ್ತು ನಮ್ಮ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಉದ್ದೇಶ ಇದೆ, ನಮ್ಮ ಉಪ್ಪಾರ ಸಮಾಜಕ್ಕೆ ಸ್ವಲ್ಪ ಹೆಚ್ಚಿನ ಮಟ್ಟದ ಭಗೀರಥ ಭವನ ಮಾಡಲಿಕ್ಕೆ ನಮಗೆ ಭೂಮಿ ಕೇಳೋಕ್ಕೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದ್ರ ಜೊತೆಗೆ ನಗರದಲ್ಲಿ ಪ್ರತಿಷ್ಠ ರಸ್ ಪ್ರತಿಷ್ಠಿತ ರಸ್ತೆಯಾಗಿರ್ತಕ್ಕಂಥ ಗೌರಿಬಿದನೂರು ಮಧುಗಿರಿ ರಸ್ತೆಯ ರಸ್ತೆಯಲ್ಲಿ ಒಂದು ರೈಲ್ವೆ ಮೇಲ್ಸೇತುವೆ ಆಗಿದೆ. ಆ ರೈಲ್ವೆ ಮೇಲ್ಸೇತುವೆ ಮೇಲ್ಸೇತುವೆಗೆ ಶ್ರೀ ಭಗೀರಥ ರೈಲ್ವೆ ಮೇಲ್ಸೇತುವೆ ಇಡಬೇಕು ಅಂತ ನಾವು ನಮ್ಮ ಶಾಸಕರಿಗೆ ಮನವಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಗರದಲ್ಲಿ ಎಲ್ಲಾದರೂ ಒಂದು ಕಡೆ ಭಗೀರಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದಂಥ ಜಾಗಕ್ಕೆ ಶ್ರೀ ಭಗೀರಥ ವೃತ್ತ ಅಂತ ನಾಮಕರಣ ಮಾಡಬೇಕು ಅನ್ನೋ ಒಂದು ಉದ್ದೇಶನೂ ನಮ್ಮ ಮನವಿನೂ ಸಹ ಅದರಲ್ಲಿ ಸೇರ್ಪಡೆ ಆಗಿರ್ತೈತೆ.
ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಾದ್ಯಂತ ತಾಲೂಕಿನಾದ್ಯಂತ ಎಲ್ಲ ಹೆಚ್ಚಿನ ಜನಸಂಖ್ಯೆ ಇರುವಂಥ ದೇವಗಾನಹಳ್ಳಿ ಇರ್ಬೋದು, ಹುಣಸೇನಹಳ್ಳಿ ಇರ್ಬೋದು, ತರಿದಾಳ್ ಇರ್ಬೋದು, ಕೇಟಿಹಳ್ಳಿ ಇರ್ಬೋದು, ಆನೋಡಿ ಇರ್ಬೋದು, ಗುರುಪ್ನಹಳ್ಳಿ ಇರ್ಬೋದು, ಕೊನಗಾನಹಳ್ಳಿ ಇರ್ಬೋದು, ಬಾದ್ಮಳ್ಳೂರು ಇರ್ಬೋದು, ನಮ್ಮ ಪಕ್ಕದಲ್ಲಿ ಗೊಲ್ಲಹಳ್ಳಿ ಇರ್ಬೋದು, ಜಾಲಹಳ್ಳಿ ಇದೆ, ನಂತರ ಮೈ ಮಳ್ಳೂರಿದೆ, ವೈಚಕೂರಹಳ್ಳಿ ಇದೆ, ಸಾದಾರ್ಲಹಳ್ಳಿ ಇದೆ, ನಂತರ ಕಲ್ಲೂಡಿ ಇದ್ದಾರೆ. ಹೆಚ್ಚಿನ ಸಂಖ್ಯೆ ಉಪ್ಪಾರ್ ಕಾಲೋನಿ, ನಗರದ ಉಪ್ಪಾರ್ ಕಾಲೋನಿಯಲ್ಲಿ ಸುಮಾರು ಸುಮಾರು ಸಂಖ್ಯೆ ಇಲ್ಲೇ ಇದ್ದಾರೆ. ಆ ಸುಮಾರು ಹೆಚ್ಚಿನ ಸಂಖ್ಯೆ ಇರೋದ್ರಿಂದಲೇ ಆ ರೈಲ್ವೆ ಮೇಲ್ಸೇತುವೆಗೆ ಉಪ್ಪಾರ ಭಗೀರಥ ರೈಲ್ವೆ ಮೇಲ್ಸೇತುವೆ ಇಡಿ ಅಂತ ನಾವು ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೊತಾ ಇರೋದು. ಹಾಗೆ ಕಾದಲವೇಣಿ ಇದ್ದಾರೆ, ದಿಮ್ಗಟ್ನಹಳ್ಳಿ ಇದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ, ಈ ಎಲ್ಲ ಚುನಾವಣೆಗಳು ಚುನಾವಣೆಗಳು ನಡೆಯುವಂಥ ಸಮಯ ಬರ್ತಾ ಇದೆ. ಆ ಚುನಾವಣೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಉಪ್ಪಾರಿಗೆ ಕಾಲಾವಕಾಶ ಕೊಡಬೇಕು ಕಾಲಾವಕಾಶ ಕೊಡಬೇಕು ಅಂತ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ನಮ್ಮ ಉಪ್ಪಾರ ಜನಸಂಖ್ಯೆ ತಪ್ಪು ನಮೂದಾಗಿದೆ, ರಾಜ್ಯಾದ್ಯಂತ ತಪ್ಪು ನಮೂದಾಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಈ ಮೀಡಿಯಾ ಮುಖಾಂತರ ನಾನು ಮನವರಿಕೆ ಮಾಡ್ತಾ ಇದ್ದೀನಿ. ಈ ತಪ್ಪು ಜನಸಂಖ್ಯೆ ಕೊಟ್ಟಿರೋದು ಬಿಟ್ಟು ನೈತಿಕವಾಗಿ ಏನು ಜನಸಂಖ್ಯೆ ಇದ್ದೀವಿ ಅದನ್ನು ಮತ್ತೆ ಮರಿಪಿ ಪರಿಶೀಲನೆ ಮಾಡಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ರಾಜ್ಯಾದ್ಯಂತ ಎಲ್ಲೆಲ್ಲಿ ಉಪ್ಪಾರಿದ್ದಾರೆ ಅವ್ರಿಗೆಲ್ಲ ಒಳ್ಳೆ ಅವಕಾಶ ಕೊಡಬೇಕು, ಚುನಾವಣೆಗಳಲ್ಲಿ ಸ್ಪರ್ಧಿಸೋಕ್ಕೆ ಅವಕಾಶ ಕೊಡಬೇಕು. ಆ ಅದರಿಂದ ನಾವು ಈ ಮೀಡಿಯಾ ಮುಖಾಂತರ ನಾವು ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಕೇಳ್ಕೊತಾ ಇದ್ದೀವಿ, ಹಾಗೆ ನಮ್ಮ ಸ್ಥಳೀಯ ಶಾಸಕರಾದ ಶ್ರೀಯುತ ಪುಟ್ಟಸ್ವಾಮಿಗೌಡರು ಸಾಹೇಬ್ರಿಗೂ ಕೇಳ್ಕೊತಾ ಇದ್ದೀವಿ. ನಂತರ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಈ ಮೀಡಿಯಾ ಮುಖಾಂತರ ಕೇಳ್ಕೊತಾ ಇದ್ದೀವಿ. ನಮ್ದು ಏನು ನೈತಿಕತೆ ಜನಸಂಖ್ಯೆ ಇದೆ ಅದನ್ನು ಕೊಡಿ, ಸುಳ್ಳು ಮಾಹಿತಿ ನೀಡಬೇಡಿ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಈ ಹಿಂದೆ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಒಂದು ನಿಗಮ ಮಾಡಿದ್ರು. ಆ ನಿಗಮ ಬರೀ ನಾಮಕಾವಸ್ಥೆಯಾಗಿ ಉಳ್ಕೊಂಡಿದೆ, ಅದಕ್ಕೆ ಫಂಡ್ ಇಲ್ಲ, ಅದಕ್ಕೆ ಅನುದಾನ ಇಲ್ಲ, ಹಾಗಾಗಿ ನಿದ್ರಾವಸ್ಥೆಯಲ್ಲಿದೆ. ಮುಂದಿನ ದಿನಗಳಲ್ಲಾದರೂ ಅದನ್ನು ಮುಂದೆ ಬಾಡಿ ಬಾಡಿ ಫಾರ್ಮ್ ಮಾಡಿ ಅದಕ್ಕೆ ಒಂದು ಸಮಿತಿ ಮಾಡಿ, ಆ ಸಮಿತಿಯ ಅಧ್ಯಕ್ಷರಿಗೆ ಮಾಡಿ, ಸದಸ್ಯರಿಗೆ ಮಾಡಿ, ಆ ಸದಸ್ಯರಿಗೆ ಮಾಡದೆ ಬಾಡಿ ಆದ ನಂತರ ಆ ಉಪ್ಪಾರ ನಿಗಮಕ್ಕೆ ಒಂದು ನೂರು ಕೋಟಿ ಅನುದಾನ, ಮಿನಿಮಮ್ ನೂರು ಕೋಟಿ ಅನುದಾನ ಕೊಟ್ಟರೆ ನಮ್ಮ ಸಮಾಜದವರೆಲ್ಲ ಬೆಳೀತಾರೆ. ರಾಜ್ಯಾದ್ಯಂತ ಏನು ನಮ್ಮ ಕೋ ಕೋಡಿಕೆಗಳಿದೆ, ಒಂದು ಮನೆಗಳಾಗ್ಬೋದು, ಒಂದು ಗಂಗಾ ಕಲ್ಯಾಣ ಯೋಜನೆಗಳಲ್ಲಾಗ್ಬೋದು, ಒಂದು ನೇರ್ ಸಾಲ ಯೋಜನೆಗಳಲ್ಲಾಗ್ಬೋದು, ಅದಕ್ಕೆ ಒಂದು ಸ್ವಲ್ಪ ಅನುದಾನ ಸಿಗುತ್ತೆ. ಈಗ ಅನುದಾನ ಇಲ್ಲದೆ ನಮಗೆ ಯಾವ ಸರ್ಕಾರಿ ಸೌಲಭ್ಯಗಳು ದೊರೀತಾ ಇಲ್ಲ. ಗಂಗಾ ಕಲ್ಯಾಣ ಆಗ್ಬೋದು, ನೇರ್ ಸಾಲ ಯೋಜನೆ ಆಗ್ಬೋದು, ಮನೆಗಳು ಕಟ್ಟಲಿಕ್ಕೆ ಆಶ್ರಯ ಯೋಜನೆ ಅಡಿಯಲ್ಲಿ ಸಾಲ ಆಗ್ಬೋದು, ಏನೂ ದೊರೀತಾ ಇಲ್ಲ. ಹಂಗಾಗಿ ಉಪ್ಪಾರನೆ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನ ಕೊಡಬೇಕು. ಅದಕ್ಕಿಂತ ಮುಂಚೆ ಅದನ್ನು ಅಧ್ಯಕ್ಷರ ನೇಮಕ ಮಾಡಬೇಕು. ಅಧ್ಯಕ್ಷರ ನೇಮಕ ಮಾಡಿ ಆದಷ್ಟು ಶೀಘ್ರದಲ್ಲಿ ಚುನಾವಣೆಗಳು ಬರೋಕ್ಕಿಂತ ಮುಂಚೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ನೇಮ್ ನೇಮಕ ಮಾಡಬೇಕು ಅಂತ ಈ ಮೂಲಕ ಮಾನ್ಯ ಸಿದ್ದರಾಮಯ್ಯನವರು ಕೇಳ್ಕೊತಾ ಇದ್ದಾರೆ. ಮತ್ತು ಈ ಹಿಂದೆ ಕುಲಶಾಸ್ತ್ರೀಯ ಅಧ್ಯಯನ ಅಂತ ಮಾಡಿದ್ವಿ ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿನ ನಮ್ಮ ಉಪ್ಪಾರ ಸಮಾಜದವರ ಆರ್ಥಿಕ ಸ್ಥಿತಿ ಎಲ್ಲನೂ ಮನೋ ಎಲ್ಲವನ್ನೂ ಮಾಹಿತಿ ತಗೊಂಡು ಉಪ್ಪಾರ ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ನಾವೆಲ್ಲ ಸ್ಪಂದಿಸಿ ನಮ್ಮ ಜನಸಂಖ್ಯೆ, ನಮ್ಮ ಜನಗಳ ಆರ್ಥಿಕ ಪರಿಸ್ಥಿತಿ, ಅವನ ಜೀವನೋಪಾಯಕ್ಕೆ ಏನು ಏನು ಡಿಪೆಂಡ್ ಆಗಿದ್ದಾರೆ, ಅವ್ರು ಏನರ ಮೇಲೆ ಡಿಪೆಂಡ್ ಆಗಿದ್ದಾರೆ ಅನ್ನೋದ್ರೆಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ. ಅದನ್ನು ಇನ್ನೂ ರಾಜ್ಯ ಮಟ್ಟದಲ್ಲೇ ಇಟ್ಕೊಂಡಿದ್ದಾರೆ ಆ ಮಾಹಿತಿನೆಲ್ಲ. ಆದಷ್ಟು ಶೀಘ್ರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಶಿ ಶಿಫಾರಸು ಮಾಡಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಅಭಿವೃದ್ಧಿಯ ಪಥದಲ್ಲಿ ನಡೆಸಬೇಕು ಅಂತ ಮನವರ ಮನವಿ ಮಾಡ್ಕೊತಾ ಇದ್ದೇನೆ.
ಶಿಫಾರಸು ಮಾಡ್ಬೇಕು.